ಊರು ಊರು ಸುತ್ತಿಸ್ತಾಳೆ ಕಾಸಿನ ತಾಯಿ, ಕಾಸಿನ ತಾಯಿ. ಏರು ಪೇರು ಮಾಡಿಸ್ತಾಳೆ ಕಾಸಿನ ತಾಯಿ, ತಮ್ಮ ಕಾಸಿನ ತಾಯಿ. ನಿಂತ ನೆಲ ಸ್ವರ್ಗ ಮಾಡ್ತಾಳೆ ಹೆತ್ತ ತಾಯಿ. ತಮ್ಮ ತಮ್ಮ ಕೇಳಲೇ.
Good morning. Day 2 start ಆಯಿತು. ನಮ್ಮ ಫ್ರೆಂಡ್ ವೆಡ್ಡಿಂಗು ಧರ್ಮಸ್ಥಳದಲ್ಲಿ ಬೆಳಗ್ಗೆ 6 ಗಂಟೆ ಮುಂಚೆನೇ ಮುಹೂರ್ತ. ಹಂಗಾಗಿ ನಾವು 4:30ಗೆ ಎದ್ಬಿಟ್ಟು ರೆಡಿ ಆಗ್ಬಿಟ್ಟು ಹೋಗ್ತಾ ಇದ್ದೀವಿ.
5 ಗಂಟೆ ಇದ್ದಾಗ ಹೊರಗಡೆ ಇವಾಗ.
ನಾವು ಯೋಗೇಂದರು ಧರ್ಮಸ್ಥಳ ಒಳಗಡೆ ಹೆಲ್ಮೆಟ್ ಹಾಕಿಲ್ಲ, ಬೆಳಗ್ಗೆ ಆಗಿದ್ರಿಂದ ಏನು ಹೋಗ್ತಾ ಇದೀವಿ. ಇಲ್ಲೇ ರೂಮ್ ಪಕ್ಕನೇ ದೇವಸ್ಥಾನ.
ಹೌದು.
ಸೊ ಈಗ ಹೋಗಿ ಮದ್ವೆಗೆ ಮುಗಿಸಿ ರೈಡ್ ಸ್ಟಾರ್ಟ್ ಆಗುತ್ತೆ. ನೋಡೋಣ ಇವತ್ತು ಎಲ್ಲೆಲ್ಲಿ ಹೋಗ್ತೀವಿ ಅಂತ ನೋಡ್ತಾ ಇರಿ. ನಾವು ನಮ್ಮ ಯೋಗೇಂದರು ಬೆಳಗ್ಗೆ 4:45 ಬಂದ್ವಿ.
<laughs> 5 ಗಂಟೆ ಮದುವೆಗೆ.
5 ಗಂಟೆ ಬಂದ್ಬಿಡ್ತೀವಿ ಮದುವೆ ಬಂದ್ಬಿಡಿ ಅಂದರು. ನಾವು 4:45 ಬಂದ್ಬಿಟ್ಟು ನಮ್ಮ ಹುಡುಗ ಮದುವೆ ಆಗ್ತಾನೋ ಖುಷಿಲಿ ಬಂದರೆ ಓಡಾಡ್ತಾ ಇದೀವಿ ಇಲ್ಲಿ ಅರ್ಧ ಗಂಟೆಯಿಂದ. ಇವಾಗ ಬರ್ತಾವ್ರೆ ಒಬ್ಬೊಬ್ರೆ. ಹಾಂ, ಮದುವೆ ಆಗೋ ಜೋಶ್ ಹೆಂಗಿರ್ಬೇಕು ಅಂದರೆ 3 ದಿವಸದಿಂದ ನಿದ್ದೆ ಬಂದಿರಬಾರ್ದು. ಇಲ್ಲಿ ನೋಡ್ರೆ ಕತೆ, ನಾವೇ ಹುಡುಗರೇ ಬೇಗ ಬಂದ್ಬಿಟ್ಟಿದ್ದೀವಿ. ಬನ್ನಿ, ನಮ್ಮ ಧರ್ಮಸ್ಥಳದಲ್ಲಿ ನಮ್ಮ ಫ್ರೆಂಡ್ ಅವ್ರದ್ದು ಮದುವೆ ಮುಗಿಸ್ಕೊಂಡು ನೆಕ್ಸ್ಟ್ ರೈಡ್ ಸ್ಟಾರ್ಟ್ ಮಾಡುವ. ಆಮೇಲೆ ನಮ್ಮ ಯೋಗೇಂದರು ಬೆಂಗಳೂರಿಗೆ ಹೋಗ್ತಾರೆ, ನಾವು ಕುಂದಾಪುರ ಹೋಗ್ತೀವಿ. ಇದು ರೈಡ್ ನಾವು ಭೇಟಿಯಾಗಿದ್ದು ಹಂಗೆ, ನಾವು ಬೆಂಗಳೂರಿಂದ ಧರ್ಮಸ್ಥಳಕ್ಕೆ ಬಂದ್ವಿ, ಅವ್ರು ಕಾರವಾರಿಂದ ಧರ್ಮಸ್ಥಳಕ್ಕೆ ಬಂದರು. ಇವರು ಬೆಂಗಳೂರು ಹೋಗ್ತಾರೆ, ನಾವು ಆ ಕಡೆ ಹೋಗ್ತೀವಿ. ಗಾಡಿಯೆಲ್ಲ ರೆಡಿ, ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ನಮ್ಮ ಯೋಗೇಂದರ್ ಬಾಯ್ ಅಲೆ ಹುಳಿ ಇವಾಗ ಬೆಂಗಳೂರು ಕಡೆ ಹೊರಡ್ತಾ ಇದ್ದಾರೆ, ನಾವು ಕುಂದಾಪುರ ಕಡೆ ಹೊರಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಅಗೇನ್ ಯಾವ್ದಾದ್ರು ಒಂದು ಒಳ್ಳೆ ರೈಡಲ್ಲಿ ಸಿಗೋಣ ಅಂತೇಳಿ ಇಷ್ಟೊತ್ತು ನಿನ್ನೆಯಿಂದ ಅದೇ ಡಿಸ್ಕಸ್ ಮಾಡಿ ಒಳ್ಳೊಳ್ಳೆ ರೈಡ್ ಮಾಡೋಣ ನಿನ್ನ ಮೇಲೆ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ನೆಕ್ಸ್ಟು ಕುಂದಾಪುರ. ಯೋಗೇಂದರ್ ಬಾಯ್ ಸಿಗೋಣ ಮತ್ತೆ, ಆರಾಮಾಗಿ ಹೋಗಿ ಸಿಗುವ. ಸೊ ಇವಾಗ ನಾನು ಬಂದಿರುವಂಥ ಸ್ಥಳ ಕೋಟ. ಕೋಟದಲ್ಲಿ ಅಮೃತೇಶ್ವರಿ temple ಅಂತ ತುಂಬ ಫೇಮಸ್ ಇಲ್ಲಿ. ಸೊ ಇಲ್ಲಿ ಬಂದೀನಿ, ದರ್ಶನ ಎಲ್ಲ ಮಾಡಬೇಕು ಹೋಗಿ. ಈ ಅಮೃತೇಶ್ವರಿ temple ಒಂಥರ ತುಂಬ ನಂಬಿಕೆ ಸ್ಥಳ. ಸೊ ಹಲವು ಮಕ್ಕಳು ತಾಯಿ ದೇವಸ್ಥಾನ ಅಂತಲೇ ಫೇಮಸ್ಸು. ಹಾಗಾಗಿ ಇಲ್ಲಿ ಬಂದೆ, ಒಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಕೋಟ ಬಂದರೆ ಈ ದೇವಸ್ಥಾನ ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಇನ್ನೊಂದು ವಿಶೇಷತೆ ಇದೆ, ಅದನ್ನು ತೋರಿಸ್ತೀನಿ. ಫಸ್ಟ್ ದರ್ಶನ ಮುಗಿಸ್ಬಿಡೋಣ.
ಆದರೆ ತಾನಿರ್ತೀನಂತಾಳ್ ಕಾಸಿನ ತಾಯಿ, ಕಾಸಿನ ತಾಯಿ. ಕಾದರೆ ತಾನಿರ್ತೀನಂತಾಳ್ ಕಾಸಿನ ತಾಯಿ, ತಮ್ಮ ಕಾಸಿನ ತಾಯಿ. ಕಾಯಲು ಕಾದಿರ್ತಾಳ್ ತಮ್ಮ ಹೆತ್ತ ತಾಯಿ.
ಬಹಳ ಶಕ್ತಿ ದೇವಿ. ಅವರ ವಿಶೇಷ ಏನಂದ್ರೆ, ಸಂತಾನ ಇಲ್ದಿದ್ದವ್ರಿಗೆ ಸಂತಾನ, ಮದುವೆ ಆಗದಿದ್ದವ್ರಿಗೆ ಮದುವೆ, ಉದ್ಯೋಗ, ಆರೋಗ್ಯ, ಗ್ರಹಚಾರ ದೋಷ, ಏನೇ ಬೇಡಿಕೆ ಇದ್ರು ತಾಯಿ ಇಲ್ಲಿ ಈಡೇರಿಸ್ತಾರೆ.
ಅವರ ಭಕ್ತಿ ನಂಬಿಕೆ ಇವತ್ತಿಗೂ ಕೂಡ ಸಂತಾನ ಎಲ್ಲ ಆಗಿ ಬರ್ತಾ ಇದ್ದಾರೆ. ಸೇವೆ ಎಲ್ಲ ನಿರಂತರವಾಗಿ ಆಗ್ತಾ ಇದೆ. ಸಂತಾನ ಆದವರು ಕೊಡುವಂಥ ಸೇವೆ ಅಂದರೆ ನಿಮಗೆ ಬೆಳಕು ಕೊಟ್ಟು ತಾಯಿ ಬೆಳಕು ಕೊಡುವಂಥದ್ದು ದೊಡ್ಡ ಸೇವೆ, ಅದು ಯಕ್ಷಗಾನ. ಆಮೇಲೆ ತಾಯಿ ಮಗು ಕೂತು ತುಲಾಭಾರ ಸೇವೆ, ಹೂವಿನ ಪೂಜೆ, ಬೆಳ್ಳಿ ರೂಪದಲ್ಲಿ ಚಿನ್ನದ ರೂಪದಲ್ಲಿ ಹರಕೆ, ಆಮೇಲೆ ತಾಳೆ ಸೀರೆ ಎಲ್ಲ ಕೊಟ್ಟು ಹೋಗ್ತಾರೆ. ದಂಪತಿಗಳಾಗಿ ಬಂದವರು ತಾಳೆ ಸೀರೆ ಎಲ್ಲ ಕೊಟ್ಟು ಹೋಗ್ತಾರೆ. ಎಲ್ಲ ಭಾಷೆಯವರು ಎಲ್ಲ ವರ್ಗದವರು ಈ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಅಷ್ಟು ಶಕ್ತಿ ಇದೆ. ಆ ಭಾಷೆ ಈ ಊರಿನವರು ಅಂತ ಕೇಳುವುದಿಲ್ಲ, ಇಲ್ಲಿ ಶಕ್ತಿ ಉಂಟು.
ಈ ಜಾಗದ ವಿಶೇಷ ಏನಂದರೆ, ಯಾರಿಗೆ ಮಕ್ಕಳಾಗಿರಲ್ಲ ಹಾಗೂ ಅವ್ರ ಹರಕೆ ಎಲ್ಲ ಇರುತ್ತೆ, ಅವ್ರಿಗೆ ಸಂತಾನ ಭಾಗ್ಯ ಕೊಡುವಂಥ ದೇವರು. ಇಲ್ಲಿರೋದೆಲ್ಲ ತಾಯಿಯ ಮಕ್ಕಳು ಅಂತೇಳಿ ಒಂದು ನಂಬಿಕೆ. ಸೊ ಇವೆಲ್ಲ ಅದೇ ಉದ್ಭವ ಆಗಿರೋದು ಅಂತ ಹೇಳಿ ಒಂದು ಇತಿಹಾಸ ಇದೆ. ಸೊ ಇದರಲ್ಲಿ ಪೂಜೆ, ಇದರ ಮೇಲೆ ಎಣ್ಣೆ ಹಚ್ಚಿ ಪೂಜೆ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಭಕ್ತಾದಿಗಳು ಬರುವವರು ಹರಕೆ ಹೊತ್ತಿರ್ತಾರೆ, ಸೊ ಮಕ್ಕಳಾಗಬೇಕು ಅಂಥೇಳಿ. ಸೊ ಬಂದು ಹರಕೆ ತೀರಿಸ್ತಾರೆ. ಹಾಗೂ ಈ ಕಲ್ಲಿಗಳಿಗೆ ಈ ಮಕ್ಕಳಿಗೆ ಪೂಜೆ ಮಾಡುತ್ತಾರೆ. ಸೊ ಇದೇ ಇಲ್ಲಿನ ಒಂದು ವಿಶೇಷ. ಸೊ ಈ ತಾಯಿಯ ಮಕ್ಕಳು ಇರಲ್ಲ ಅಂಥೇಳಿ ನಂಬಿಕೆ. ಸೊ ತುಂಬ ಒಳ್ಳೆ ನಂಬಿಕೆ ಇರುವಂಥ ಜಾಗ ಇದು.
ಕಂಡದಿದ್ರೆ ನಮ್ಗೆ ಹೇಳ್ತಾರೆ, ನಮ್ಗೆ ಗೊತ್ತಿಲ್ಲ.
ಒಳ್ಳೆ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ಬರ್ತಾಯಿನಿ. ಹೇಳಿದ್ನಲ್ಲ ಇನ್ನೊಂದು ಸ್ಪೆಷಲ್ ಇದೆ ಅಂತ. ಕೋಟ ಬಂದು ನಮ್ಮ ಉಪೇಂದ್ರ ಅವರ ಜನ್ಮಸ್ಥಳ, ಅದು ಸ್ಪೆಷಲೇ. ಮತ್ತು ಇನ್ನೊಂದು ಸ್ಪೆಷಲು ಮೇನ್ ಇಲ್ಲಿ ಒಂದು ಹೋಟೆಲ್ ಇದೆ. ಆ ಹೋಟೆಲಲ್ಲಿ ಒಂದು ಸೂಪರ್ ಆಗಿರೋ ಒಂದು ಮೆಂತ್ಯ ದೋಸೆ ಅಂತ ಸಿಗುತ್ತೆ. ಸೊ ಹೋಟೆಲ್ ಬಂದು ಲತಾ. ಇಲ್ಲಿ ದೇವಸ್ಥಾನದ ಒಂದು 50 ಮೀಟ್ರ್ ನಡ್ಕೊಂಬಂದರೆ ಕೆಳಗಡೆ ಪಕ್ಕದಲ್ಲಿ ಲೆಫ್ಟ್ ಸೈಡ್ ಬರುತ್ತೆ. ಬನ್ನಿ ಹೋಗ್ಬಿಟ್ಟು ಒಳ್ಳೆ ಒಂದು ಮೆಂತ್ಯ ದೋಸೆ ತಿನ್ಕೊಂಬರೋಣ. ಬಂದೇ ಬಿಡ್ತು ನಮ್ಮ ಮೆಂತೆ ಬೆಣ್ಣೆ ದೋಸೆ, ಸೂಪರಾಗಿರುತ್ತೆ. ಯಾರೆಲ್ಲ ಕೋಟ ಬರ್ತೀರಾ ದಯವಿಟ್ಟು ಟ್ರೈ ಮಾಡಿ ನೋಡಿ ಒಂದ್ಸರಿ. ಗೋಲಿ ಬಜೆ, ಮಂಗಳೂರು ಬೋಂಡ ಎರಡೂ ಇದರ ಹೆಸರು. ಇದು ಇಲ್ಲಿ ತುಂಬ ಫೇಮಸ್ಸು. ಇದು ಪತ್ರವಡೆ.
ಇದು ಪತ್ರೊಡೆ ಅಂತ ಹೇಳ್ತಾರೆ ಇದಕ್ಕೆ.
ಹಾಂ
ಇದು ಚೆನ್ನಪಳ ಊಟಕ್ಕೆ, ಇದು ಶಾಮಿಗೆ.
ಹಾಂ ಹಾಂ ಹಾಂ
ಶಾಮಿಗೆ ಮತ್ತು ನಾವು ಕಾಯಿ ಹಾಲು ಮತ್ತು ಸೇವೆ ಚಟ್ನಿ ಕೊಡ್ತೇವೆ.
ಹಾಂ ಹಾಂ, ಅದು ಊಟಕ್ಕೆ.
ಇದು ರಾಗಿ ಮುದ್ದೆ. ರಾಗಿ ಮುದ್ದೆಗೆ ಸಾರು ಬರ್ತದೆ.
ಹಾಂ, ಇದು ತಿಂದ್ವಿ ನಾವು.
ಇದು ಕೋಡಿ, ಇದು ಅವಲಕ್ಕಿ, ಇದು ಗೋಲಿ ಬಜೆ.
ಅದೇನದು? ಹಾಂ, ಬಾಳೆಕಾಯಿ ಬಜ್ಜಿ ಅಲ್ಲ? ಹಾಂ, ಅವಲಕ್ಕಿ. Okay okay. ಇನ್ನು ಸ್ಪೆಷಲ್ ಬೇರೆ ಆರ್ಡ್ರ್ ಮಾಡಿದ್ದೀವಿ, ಟೇಬಲ್ಗೆ ಬರುತ್ತೆ, ನೋಡೋಣ. ಮೆಂತ್ಯ ದೋಸೆ ಆದ ನಂತರ ಒಂದು ಬಾಳೆಹಣ್ಣು ರಸಾಯನದ ಒಂದು ಬಾಂಕಾತಲ. ಸೂಪರ್. ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತ. ಈ ದೇವಸ್ಥಾನದ ಕ್ಲೀನ್ಲಿನೆಸ್ಸು, ಈ ವರ್ಕ್, ಇಲ್ಲಿರೋಂಥ ಒಂದು ಭಕ್ತಿ ಅವೆಲ್ಲ ನೋಡ್ರೆ ಎಕ್ಸ್ಟ್ರಾಡಿನರಿ. ಬನ್ನಿ ತೋರಿಸ್ತೀನಿ. ಮೋಸ್ಟ್ಲಿ ದೇವಸ್ಥಾನ ಒಳಗಡೆ ಕ್ಯಾಮ್ರಾ ಯೂಸ್ ಮಾಡೋಂಗಿಲ್ಲ ಇಲ್ಲಿ, ನೋಡುವ ಹೆಂಗೆ ಅಂತ.
ಇಲ್ಲೇ.
ಈ ದೇವಸ್ಥಾನದಲ್ಲಿ ನಾನು ನೋಡಿರೋ ವಿಶಿಷ್ಟ ಮತ್ತು ವಿಶೇಷ ಏನಂದರೆ, ಎಲ್ಲೂ ಇಷ್ಟು ವುಡ್ಡಲ್ಲಿ ಮಾಡಿರೋಂಥ ವರ್ಕ್ ನಾನು ನೋಡಿಲ್ಲ ಯಾವ ದೇವಸ್ಥಾನದಲ್ಲೂ. ವುಡ್ಡಲ್ಲಂತೂ ತುಂಬ ವರ್ಕ್ ಮಾಡಿದ್ದಾರೆ. ಆ ವರ್ಕ್ಗೆ ನಾವು ಒಂದು ಅವಾರ್ಡ್ ಕೊಡಬೇಕು, ಅಷ್ಟು ವರ್ಕು. ಮೋಸ್ಟ್ ಹೊರಗಡೆ ಮೊಬೈಲ್ ಯೂಸ್ ಮಾಡೋಂಗಿರಲ್ಲ, ಮಾಡಿದ್ರೆ ತೋರಿಸ್ತೀನಿ. ಇಲ್ಲ ಅಂದರೆ ಈ ಕಡೆ ಯಾರು ಬಂದರೆ ಕುಂದಾಪುರ್ಗೆ ಈ ದೇವಸ್ಥಾನ ಮಸ್ಟ್ ವಿಸಿಟ್. ಆಮೇಲೆ ಇಲ್ಲಿ ದೇವಸ್ಥಾನ ಎಲ್ಲ ತುಂಬ ಕ್ಲೀನಾಗಿರುತ್ತೆ ನೋಡಿ. ಇವತ್ತು ಪ್ರಸಾದ ವಿತರಣೆ ಶುಕ್ರವಾರ. ಇಷ್ಟು ಕ್ಲೀನಾಗಿ ಕುತ್ಕೊಂಡು ಜನ ಏನು ಕ್ಲೀನಾಗಿ ಆರ್ಗನೈಸ್ ಮಾಡಿರ್ತಾರೆ ಅಂದರೆ ಇಲ್ಲಿ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಬಡಿಸೋದು ಅಷ್ಟೇ ಕ್ಲೀನು. ದೇವಸ್ಥಾನ ಅಷ್ಟೇ ರೀ, ತುಂಬ ಕ್ಲೀನ್ ದೇವಸ್ಥಾನ ಇದು. ಒಳಗೆ ವಿಡಿಯೋ ತೆಗಿಯಂಗಿರಲಿಲ್ಲ, ಹಾಗಾಗಿ ಹೊರಗಡೆ ತೆಗಿತಾ ಇನ್ನಷ್ಟೇ. ಬನ್ನಿ, ಏನು ಮಾಡೋಕ್ಕಾಗಲ್ಲ, ಪರವಾಗಿಲ್ಲ. ಆ ವರ್ಕ್ ಅಂತೂ ಇಲ್ಲಿ ಬಂದು ಕಣ್ಣಾರನೇ ನೋಡ್ಬೇಕು, ಆವಾಗಲೇ ಮಜಾ. ಬನ್ನಿ ನೆಕ್ಸ್ಟು Aane Gudda ಶ್ರೀ ವಿನಾಯಕ temple ಕುಂಬಾಶಿಗೆ ಬಂದಿದ್ದೀನಿ. ಸೊ ನಾನು ರೂಮ್ ಕೂಡ ಇಲ್ಲೇ ಮಾಡ್ಕೊಂಡಿರೋದು ಈಗ ಸ್ಟೇಗೆ. Aane Gudda ಶ್ರೀ ವಿನಾಯಕ ಟೆಂಪಲ್ಗೆ ಬಂದಿದ್ದೀನಿ ಈಗ. ಸೊ ಇಲ್ಲಿನ ವಿಶೇಷತೆ ಏನಂದರೆ ಗಣೇಶ ನಿಂತಿರೋ ಅಂಥ ಒಂದು ಭಂಗಿಯಲ್ಲಿರುತ್ತೆ. ಸೊ ಒಂಥರ ಕಾಮ್ ಪ್ಲೇಸ್ ಇದು. ಗುಡ್ಡದ ಸ್ವಲ್ಪ ಗುಡ್ಡದ ಮೇಲಿದೆ. ಮಂಗಳೂರು ಅಂತ ಅನ್ಸೋದಿಲ್ಲ, ತಣ್ಣಗಿರುತ್ತೆ ಇನ್ನೊಂದು ಸತಿ. ಯಾಕಂದರೆ ಸುತ್ತಲೂ ಕಾಡು ಥರ ಇರೋದ್ರಿಂದ ಸ್ವಲ್ಪ ಇಲ್ಲಿ ತಣ್ಣಗಿರುತ್ತೆ. ಸೊ ಕುಂಬಾಶಿ ಬಂದಾಗೆಲ್ಲ ಇಲ್ಲಿ ವಿಸಿಟ್ ಕೊಡುವಂಥ ಒಂದು. ಆಮೇಲೆ ಮತ್ತೊಂದು, ನಾವು ಈ ವೆಸ್ಟರ್ನ್ ಘಾಟ್ಸ್ ಇಳಿದ್ರೆ ಬೆಂಗಳೂರಿಂದ ಬಂದು ಯಾವುದೇ ವೆಸ್ಟರ್ನ್ ಘಾಟ್ಸ್ ಇಳಿದು ಯಾವ ಕಡೆನೇ ಹೋಗಿ ನೀವು, ಎಲ್ಲ ಧಾರ್ಮಿಕ ಕ್ಷೇತ್ರ, ದೇವಸ್ಥಾನಗಳು ಎಲ್ಲ ತುಂಬ ಕ್ಲೀನಾಗಿರುತ್ತೆ. ಆಮೇಲೆ ಶುದ್ಧವಾಗಿರುತ್ತೆ. ಪಬ್ಲಿಕ್ ಟಾಯ್ಲೆಟ್ಸ್ ಇರ್ಬೋದು, ಪಬ್ಲಿಕ್ ಬಾತ್ರೂಮ್ಸ್ ಇರ್ಬೋದು, ಆ ದೇವಸ್ಥಾನದ ರಸ್ತೆಗಳಿರ್ಬೋದು, ಒಂಥರ ಕ್ಲೀನಾಗಿ ಶುದ್ಧವಾಗಿರುತ್ತೆ. ಅದೇ ಖುಷಿ. ಇನ್ನೊಂದು ಮುಖ್ಯವಾದ ವಿಶೇಷ ಏನಂದರೆ, ಎಲ್ಲ ದೇವಸ್ಥಾನಗಳಲ್ಲೂ ಪ್ರಸಾದ ಇರುತ್ತೆ. ಸೊ ಬಂದರೆ ಆರಾಮಾಗಿ ಊಟದ ಟೈಮು ಆ ಟೈಮೆಲ್ಲ ಬಂದರೆ ಫ್ರೀ ಪ್ರಸಾದ ಸಿಗುತ್ತೆ. ಎಲ್ಲ ದೇವಸ್ಥಾನದಲ್ಲೂ, ಚಿಕ್ಕ ಚಿಕ್ಕ ದೇವಸ್ಥಾನ ಇದ್ದರೂ ಕೂಡ ಅಲ್ಲಿ ಈ ಅರೇಂಜ್ಮೆಂಟ್ಸ್ ಮಾಡಿರ್ತಾರೆ ದೇವಸ್ಥಾನದ ಮಂಡಳಿ ಮ್ಯಾನೇಜ್ಮೆಂಟು. ಅದೇ ಖುಷಿ. ಇದಿಲ್ಲ ಒಂಥರ ಬಿಸ್ನೆಸ್ ಮೈಂಡು ಆ ಥರ ಎಲ್ಲ ಇಲ್ಲ. ಚಿಕ್ಕ ಚಿಕ್ಕ ದೇವಸ್ಥಾನ ಆದ್ರೂ ಒಂಥರ ಕಾಮಾಗಿ ಚೆನ್ನಾಗಿರುತ್ತೆ. ಬನ್ನಿ ಆನೆಗುಡ್ಡ ದೇವಸ್ಥಾನ ದರ್ಶನ ಮಾಡ್ಕೊಂಡು ಹೋಗೋಣ. ಒಳಗಡೆ ಕ್ಯಾಮ್ರಾವನ್ನು ಬಳಸುವಂತಿಲ್ಲ, ಹಾಗಾಗಿ ಇಲ್ಲಿಂದಲೇ ತೆಗಿತಾ ಇದ್ದೀನಿ.
ಸಂಜೆ ಆಯಿತು, ಕುಂದಾಪುರದಲ್ಲಿದ್ದೀನಿ. ಸೊ ಇಲ್ಲಿ ಒಂದು ಬೀಚ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲಿ ಬೀಚೇ ಚಂದ, ಈ ಗೋವಾ ಥರ ಆ ಥರ ಎಲ್ಲ ಜನ ಇರಲ್ಲ, ಪೀಸಾಗಿರುತ್ತೆ, ಕಾಮಾಗಿರುತ್ತೆ. ಸೊ ಬನ್ನಿ ಹೊರಡೋಣ. 5:45 ಆಗಿದೆ. ಈಗ ಆಲ್ರೆಡಿ ಒಂದು ಸೀನಿಕ್ ಬ್ಯೂಟಿ ಆಲ್ರೆಡಿ ಸೂಪರಾಗಿದೆ ನೋಡಿ. ನಮ್ಮ ರೂಮ್ ಹತ್ರನೇ ಈ ಥರ ಒಂದು ನೋಟ ಕೊಡ್ತಾ ಇದೆ ನಮಗೆ. ಅಲ್ಲೋಗಿ ಕ್ಯಾಪ್ಚರ್ ಮಾಡೋಣ, ಸಾಕಾಗ್ತಾ ಇರುತ್ತೆ ಬೀಚಲ್ಲಿ. ಬಂದೆ ನಮ್ಮ ಈ ಕುಂದಾಪುರ ಬೀಚ್ಗೆ. ಸೊ ಇದು ಕಿನಾರ ಅಂತ ಇಲ್ಲೊಂದು ಬೀಚಲ್ಲಿ ಒಂಥರ ಶಾಕ್ಸ್ ಥರ ಹಾಕ್ತಾರೆ. ಸೊ ಇಲ್ಲೇ ಬೀಚಲ್ಲಿ ನಮ್ಗೇನು ಬೇಕೋ ಫುಡ್ಡು, ಡ್ರಿಂಕ್ಸ್ ಎಲ್ಲ ಸಪ್ಲೈ ಮಾಡ್ತಾರೆ. ಪೀಸಾಗಿರುತ್ತೆ. ಸೊ ಇಲ್ಲಿ ಬಂದಾಗೆಲ್ಲ ಇಲ್ಲಿ ಕುತ್ಕೊಂಡು ಏನಾರ ಇಷ್ಟಪಟ್ಟಿದ್ದೆಲ್ಲ ಫಿಶ್ಶು, ಪ್ರಾನ್ಸು, ಸೀ ಫುಡ್ ಎಲ್ಲ ತಿಂತೀನಿ ಬೀಚ್ ನೋಡಿಕೊಂಡು. ಇವತ್ತು ಸನ್ಸೆಟ್ಟು ಸಿಗಲಿಲ್ಲ. ಸೊ ಬೀಚಲ್ಲಿ ಇಲ್ಲಿ ಜಾಸ್ತಿ ಜನ ಇರಲ್ಲ, ಬಟ್ ಕಾಮಾಗಿ ಚೆನ್ನಾಗಿರುತ್ತೆ ಇಲ್ಲಿ. ಸಂಜೆ 6 ಗಂಟೆ ಆದಮೇಲೆ ಇಲ್ಲಿ ಬೀಚಲ್ಲಿ ಟೇಬಲ್ ಹಾಕ್ತಾರೆ. ಅಲ್ಲಿವರೆಗೂ ಟೇಬಲ್ ಹಾಕಲ್ಲ ಇಲ್ಲಿ. ಬಟ್ ಬೀಚ್ ಅಂತ ಇದು ಕಾಮ್ ಬೀಚ್. ಸಂಜೆ ಒಂದು 5 ಗಂಟೆ ಬಂದರೆ ಚೆನ್ನಾಗಿರುತ್ತೆ ಕುತ್ಕೊಳ್ಳೋಕೆ. ನೋಡಿ, ಇದು ಶಾಕ್ಸು ಫುಲ್ ಟೈಮ್ ಇರುತ್ತೆ. ಸೊ ನಾವು ಬೆಳಗ್ಗೆ ಹೊತ್ತು ಬಂದ್ರೂ ಇಲ್ಲಿ ಆರಾಮಾಗಿ ಕುತ್ಕೊಂಡು ಬೀಚ್ ನೋಡ್ಕೊಂಡು ಕುತ್ಕೊಬೋದು, ಚೆನ್ನಾಗಿರುತ್ತೆ. ಓಕೆ, ಬನ್ನಿ ಕುತ್ಕೊಳ್ಳೋಣ. ಇವಾಗ ಸ್ವಲ್ಪ ನನ್ನದೇ ಆದ ಓನ್ ಟೈಮ್ ಸ್ಪೆಂಡ್ ಮಾಡ್ತೀನಿ, ಬೀಚ್ನ ನೋಡ್ಕೊಂಡು ತಿನ್ಕೊಂಡು ಏನು ಇಷ್ಟ ಅನ್ನೋದು. ಇಂದಿನ ಊಟ boiled rice, fish pomfret masala fry, ghee roast. Kodi ಬೀಚಲ್ಲಿ ಒಂದು ಸ್ಲೋ ವಾಕ್ ಮಾಡ್ತಾ ಇದ್ದೀನಿ, ನೆಮ್ಮದಿಯಾಗಿದೆ. ಈ ಮಾನವ ಸೃಷ್ಟಿಸುವಂಥ ಜೀವನ ಏನಿದೆ ಬಿಟ್ಟು ಈ ಅಲೆಗಳ ಸದ್ದು, ಈ ನಮ್ಮ ಚಂದ್ರನ ಬೆಳಕು, ಇದರಲ್ಲಿ ಈ ನಡ್ಕೊಂಡು ಹೋಗ್ತಾ ಇದ್ರೆ ಜೀವನ ಸೂಪರ್ ಅನಿಸ್ತಾ ಇದೆ. ನೆಕ್ಸ್ಟು ಇವತ್ತಿಗೆ ಡೇ 2 ವಿಡಿಯೋಸ್ ಮುಗಿಸ್ತೀನಿ. ಸೊ ನಾಳೆ ಇಲ್ಲಿಂದ ಕುದುರೆಮುಖ ಹೋಗೋ ಪ್ಲ್ಯಾನು. ಕುದುರೆಮುಖ ಗೊತ್ತಲ್ಲ, ಅಲ್ಲಿ ಹೋದ್ಮೇಲೆ ನಾವು ಟ್ರೆಕ್ಕಿಂಗು, ಫಾರೆಸ್ಟಲ್ಲಿ ರೈಡಿಂಗು ಇದೇ ಕೆಲಸ. ಸೊ ಅಲ್ಲಿವರೆಗೂ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. Part 2 video solo ride end ಮಾಡ್ತಾಯಿನಿ. ಎಲ್ಲರೂ ಮಸ್ತ್ ಮಜಾ ಮಾಡಿ, ಬಿಂದಾಸ್.
ಊರು ಊರು ಸುತ್ತಿಸ್ತಾಳೆ ಕಾಸಿನ ತಾಯಿ, ಕಾಸಿನ ತಾಯಿ.
ಮತ್ತೊಮ್ಮೆ ಮೊಗದೊಮ್ಮೆ ನಾನು ಮತ್ತೆ ಕುದುರೆಮುಖಕ್ಕೆ ಬಂದಿದ್ದೀನಿ. ಏನಕ್ಕೆ ಅಂದರೆ ಇಲ್ಲಿಗೆ
ಏರು ಪೇರು ಮಾಡಿಸ್ತಾಳೆ ಕಾಸಿನ ತಾಯಿ, ತಮ್ಮ ಕಾಸಿನ ತಾಯಿ.